ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಡೈಲಿ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಸ್ವಲ್ಪ ಆಚೆಗಡೆ ಕೆಲಸ ಇದೆ, ಹೋಗಬೇಕು. ಸೊ ಹಾಗಾಗಿ ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಸ್ವಲ್ಪ ಆ ಕಡೆ ಆಚೆಗಡೆ ಸ್ವಲ್ಪ ಹೊರಗಡೆ ಸ್ವಲ್ಪ ಕೆಲಸ ಇದ್ದಾವೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಎಲ್ಲೆಲ್ಲಿಗೆ ಹೋಗ್ತೀನಿ, ಏನೇನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇಲ್ಲಿ ತನಕ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಲ್ಲಿ ಎಲ್ಲರೂ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆಯಿತಾ? ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಬೇಗ ವೀಡಿಯೋಸ್ನ ನೋಡ್ಬೋದು. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ತನಕ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ಹಾಗೆ ಏನೋ ಏನೇನೋ ಮರ್ತೋಗ್ಬಿಡ್ತೀನಿ ಗೈಸ್. ಹಾಗೆ ಇವತ್ತು ನಾನು ನನಗೂ ಕೆಲವೊಂದು ಥಿಂಗ್ಸ್ಗಳನ್ನ ತೊಗೊಳ್ಬೇಕು, ಅಂದರೆ ಅಂಥದ್ದು ದೊಡ್ಡ ದೊಡ್ಡದೇನಲ್ಲ, ಚಿಕ್ಕ ಚಿಕ್ಕದೇನೋ ತೊಗೊಳ್ಬೇಕು. ವ್ಯಾಕ್ಸ್ ಖಾಲಿಯಾಗಿದೆ, ಲಾಸ್ಟ್ ಟೈಮ್ ನೋಡಿರ್ಬೋದು ನೀವು, ಸುಮಾರು ದಿನ ಆಗೈತು ತಗೊಂಡು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬರಬೇಕು. ಈ ವಿಡಿಯೋದಲ್ಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಮರ್ತೋಗ್ಬಿಡ್ತೀನಿ ಅಲ್ಲೋದಾಗ ನೋಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಬೇಗ ಮರ್ತೋಗ್ಬಿಡ್ತೀನಿ ನಾನು ಅಲ್ಲೋದಾಗ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಬಟ್ ವ್ಯೂಸ್ ಮಾತ್ರ ಇಷ್ಟೇ ಬರುತ್ತೆ. ಸಬ್ಸ್ಕ್ರೈಬರ್ಸ್ ಇಷ್ಟಿರ್ತಾರೆ, ವ್ಯೂಸ್ ಇಷ್ಟೇ ಇರುತ್ತೆ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಿಮಗೆಲ್ಲ ಪ್ರಾಬಬ್ಲಿ ನೋಟಿಫಿಕೇಷನ್ ಬರ್ತಾ ಅಲ್ವಾ, ಅಥವಾ ನನ್ನ ವೀಡಿಯೋ ನೋಡ್ತಾ ಅಲ್ವಾ, ನೀವು ಸುಮ್ಮನೆ ಏನು ಸ್ವೈಪ್ ಮಾಡ್ತಾ ಇದ್ದೀರಾ, ಸ್ಕೋ ಈ ಥರ ಮಾಡ್ತಾ ಇದ್ದೀರಾ ಅಂತ ನನಗೆ ನಿಜ ಗೊತ್ತಿಲ್ಲ. ಬಟ್ ಯಾ, ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ವೀಡಿಯೋಸ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಈಗ ಫಟಾಫಟ್ ಅಂತ ನಾನು ಕೂಡ ರೆಡಿ ಆಗಬೇಕು. ನಮ್ಮಮ್ಮ ಕೂಡ ಆಲ್ರೆಡಿ ಅಡುಗೆ ಮಾಡಿದ್ರು. ಈಗ ನಾನು ನಮ್ಮಮ್ಮ ಮಾತ್ರ ಹೋಗೋದು, ನಮ್ಮಪ್ಪಂಗೆ ಹೊಲದಲ್ಲಿ ಯಾವಾಗಲೂ ಕೆಲಸ ಇರುತ್ತೆ. ಸೊ ಹಾಗಾಗಿ ಈಗ ಹೋಗಿ ಬರಬೇಕು. ಹಾಗೆ ಫಟಾಫಟ್ ಅಂತ ರೆಡಿ ಆಗಬೇಕು. ನಾನು ಕೂಡ ರೆಡಿ ಆದಮೇಲೆ ಸಿಗ್ತೀನಿ, ಆಯಿತಾ ಗೈಸ್?
ಸೊ ಈಗ ಐಸ್ ಕ್ಯೂಬ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ರೆಡಿ ಆಗಬೇಕು, ಹಾಗಾಗಿ ರೆಡಿ ಆಗೋಕ್ಕೂ ಮುಂಚೆ ಐಸ್ ಕ್ಯೂಬ್ ಮಸಾಜ್ ಮಾಡ್ಕೊಳ್ಬಿಡೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಫೇಸ್ಗೆ ಐಸ್ ಕ್ಯೂಬ್ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಪೋರ್ಸ್ಗಳಿರುತ್ತೆ ಅಲ್ವಾ, ಸೊ ಯಾರಿಗಾದರೂ ಜಾಸ್ತಿ ಪೋರ್ಸ್ಗಳಿದ್ರೆ ಪೋರ್ಸ್ಗಳನ್ನ ಮಿನಿಮೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ, ಆ್ಯಕ್ನೆ ಏನಾದರೂ ಪೇಯ್ನ್ ಇದ್ದರೆ ಪೇಯ್ನ್ ಕೂಡ ಸ್ವಲ್ಪ ರಿಲೀಫ್ ಆಗುತ್ತೆ, ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸೈಜ್ ಕೂಡ ಪಿಂಪಲ್ಸ್ ಏನಾದರೂ ಆಗಿದ್ದರೆ ಅದು ಕೂಡ ಸ್ವಲ್ಪ ಸೈಜ್ ಕಡಿಮೆ ಆಗುತ್ತೆ. ಹಾಗೆ ಏನಾದರೂ ಕಣ್ಣು ಸುತ್ತ ಪಫಿನೆಸ್ ಏನಾದರೂ ಬಂದಿದ್ದರೆ, ಅಂದರೆ ಸ್ವಲ್ಪ ದಪ್ಪ ದಪ್ಪ ಆಗಿದ್ದರೆ ಅದು ಕೂಡ ರೆಡ್ಯೂಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಾವೇನಾದರೂ ಒಂದು ಪ್ರಾಡಕ್ಟ್ನ ಅಥವಾ ಮೇಕಪ್ನ ಹಾಕ್ಕೊಳ್ತೀವಿ ಅಂತ ಅಂದಾಗ ಅದಕ್ಕೂ ಮುಂಚೆ ನಾವೇನಾದರೂ ಈ ರೀತಿ ಐಸ್ ಕ್ಯೂಬ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಫೇ ಫೇಸಲ್ಲಿ ಫೇಸ್ಗೆ ಚೆನ್ನಾಗಿ ಪ್ರಾಡಕ್ಟು ಅಬ್ಸರ್ವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸುಮಾರಷ್ಟು ಬೆನಿಫಿಟ್ಸ್ ಇದ್ದಾವೆ ಅಂತಲೇ ಹೇಳ್ಬೋದು ಸ್ಕಿನ್ಗೆ ಐಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ. ಹಾಗೆ ಕೆಲವೊಬ್ಬರಿಗೆ ಡೈರೆಕ್ಟಾಗಿ ಐಸ್ನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅಲರ್ಜಿ ಥರ ಆಗಿಬಿಡುತ್ತೆ. ಸೊ ಕೆಲವೊಬ್ಬರಿಗೆ ಅದು ಸೇರುತ್ತೆ, ಕೆಲವೊಬ್ಬರಿಗೆ ಸೇರಲ್ಲ. ಸೊ ಡೈರೆಕ್ಟಾಗಾದರೂ ಮಾಡ್ಕೊಳ್ಬೋದು, ಇಲ್ಲ ಬಟ್ಟೆಯಲ್ಲಿ ಹಾಕ್ಕೊಂಡಾದರೂ ನಾವು ಮಸಾಜನ್ನ ಮಾಡ್ಕೊಳ್ಬೋದು ಈ ಥರ. ಸೊ ಹಾಗಾಗಿ ನಾನು ಕೂಡ ಮಾಡಿಕೊಂಡು ಇನ್ನೇನು ಟೈಮೇ ಇರಲಿಲ್ಲ. ಸೊ ಹಾಗಾಗಿ ಕ್ವಿಕ್ಕಾಗಿ ರೆಡಿಯಾಗಿ ಹೊರಟು ಬಂದಿದ್ದಾಯಿತು. ಸೊ ನಾನು ಕೂಡ ರೆಡ್ ಆ್ಯಂಡ್ ಬ್ಲ್ಯಾಕ್ ಈ ಒಂದು ಔಟ್ಫಿಟ್ನ ಹಾಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಬಟ್ ಆದರೆ ಏನು ಬಾಟಮ್ ಪ್ಯಾಂಟ್ನ ಬ್ಲೂನ ಚೇಂಜ್ ಮಾಡಿಕೊಂಡೆ. ಸೊ ಹಾಕ್ಕೊಂಡು ಈಗ ಬಂದಿದ್ದೀವಿ. ಫೈನಲಿ ಬಂದು ಈಗ ನಮ್ಮ ಕೆಲಸಗಳನ್ನ ಮುಗಿಸ್ಬೇಕು. ಸುಮಾರು ಅಂಗಡಿ ತಿರುಗದೆ ನಾನು ವ್ಯಾಕ್ಸ್ ತೊಗೊಳ್ಬೇಕು ಅಂತ ಲಾಸ್ಟ್ ಒಂದು ಸುಮಾರು ದಿನಗಳ ಹಿಂದೆ, ಸುಮಾರು ತಿಂಗಳುಗಳ ಹಿಂದೆ ನೋಡ್ತಾ ಇರ್ಬೋದು, ನೋಡಿರ್ಬೋದು ನೀವು ವೀಡಿಯೋನ, ಬೇಕಾದರೆ ಲಿಂಕ್ ಹಾಕಿರ್ತೀನಿ.
ಅದು ಬಾದಾಮ್ ಬೇಡ ಅಲ್ವಲ್ಲ ತಾನೆ.
ಎಷ್ಟು ಅಂಗಡಿಗಳನ್ನ ಸರ್ಚ್ ಮಾಡಿ ಆವಾಗಲೂ ಕೂಡ ಇದೇ ಥರ ಆಗಿತ್ತು. ಸುಮಾರು ಅಂಗಡಿಗಳು ತಿರುಗಿ ಲಾಸ್ಟಿಗೆ ಫೈನಲಾಗಿ ಒಂದು ಡಬ್ಬ ಸಿಕ್ತು, ಅದನ್ನು ಕೂಡ ತೊಗೊಂಡು ಬಂದೆ ಅಂತಲೇ ಹೇಳ್ಬೋದು. ಹಾಗೆ ಮೇಯ್ನ್ ರೀಸನ್ನು ಹೋಗಿದ್ದು ನಮ್ಮಮ್ಮನ ಸುಮಾರು ವರ್ಷಗಳ ಆಸೆ ಅಂತಲೇ ಹೇಳ್ಬೋದು. ಆ ಒಂದು ಆಸೆ ಅಂತೂ ಇಂತೂ ಈಡೇರ್ತು ಅಂತಲೇ ಹೇಳ್ಬೋದು. ಸೊ ಅದು ಏನು ಎತ್ತ ಅಂತ ಪ್ರಾಬಬ್ಲಿ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಹೇಳ್ದೇನೂ ಇರ್ಬೋದು, ಗೊತ್ತಿಲ್ಲ ನನಗೆ.
ಹೊರಗಡೆ ಹೋಗಿ ಬಂದಿದ್ದಾಯಿತು, ನೋಡ್ತಾ ಇರ್ಬೋದು. ಇನ್ನೂ ಹಂಗೆ ಇದ್ದೀನಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು, ಊಟ ಮಾಡಿರಲಿಲ್ವಲ್ವ. ಬೆಳಗ್ಗೆ ಅರ್ಜೆಂಟಲ್ಲಿ ಸ್ವಲ್ಪ ಊಟ ಮಾಡಿ ಹೋಗಿದ್ದೆ. ಸೊ ಮಧ್ಯಾಹ್ನ ಕೂಡ ಅಲ್ಲಿ ತಿನ್ನಲಿಲ್ಲ, ಹಾಗೆ ಡೈರೆಕ್ಟಾಗಿ ಬಂದೆ. ಹಾಗಾಗಿ ಬಂದ ತಕ್ಷಣ ಊಟ ಮಾಡಿ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಅದಾದಮೇಲೆ ನಾನು ಇತ್ತೀಚೆಗೆ ಡೈಲಿ ಏನು ಓವರ್ ನೈಟ್ ಓಟ್ಸ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಅದನ್ನು ಇವತ್ತು ಹೇಗಿದ್ರು ಇರಲಿಲ್ವಲ್ಲ, ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ನಾನು ಇದನ್ನು ಲೆವೆನ್ ಓ ಕ್ಲಾಕ್ ಲೆವೆನ್ ತರ್ಟಿ ಥರ ತಗೊಳ್ತಾ ಇದ್ದೆ, ಬಟ್ ಇವತ್ತಿರಲಿಲ್ವಲ್ಲ, ಹಾಗಾಗಿ ಇವತ್ತಿನ್ನೇನು ನೆನೆಸಿರೋದನ್ನೇನು ವೇಸ್ಟ್ ಮಾಡೋದಾ ಅಂದ್ಕೊಂಡು ಈಗ ತಿಂತಾಯಿದ್ದೀನಿ. ಊಟನೂ ಮಾಡಾಯಿತು. ನಂದು ಏನಾದರೂ ಮಾಡ್ತಾಯಿರ್ತೀನಿ ಈ ಥರದ್ದು, ಆದರೆ ಏನು ಮಾಡ್ತೀನಿ ಅಂದರೆ ಕಂಟಿನ್ಯೂಸ್ ಆಗಿ ಮಾಡಲ್ಲ. ಸ್ಮೂತಿ ರೆಗ್ಯುಲರಾಗಿ ಮಾಡ್ತಾಯಿದ್ದೆ. ಅದು ಒಂದು ಟೈಮ್ ಏನಾಗ್ಬಿಡ್ತು, ಕಫ ಥರ ಆಗಿಬಿಟ್ಟು ಫುಲ್ಲು ಗಂಟಲು ನೋವಾಗ್ಬಿಡ್ತು. ಹಾಗಾಗಿ ಅವಾಗ ಬಿಟ್ಬಿಟ್ಟೆ. ಬಿಟ್ಟು ಇವಾಗ ಈ ಥರ ಓಟ್ಸು, ಬಾಳೆಹಣ್ಣು, ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಹಾಲು ಹಾಕಿ ಓವರ್ ನೈಟ್ ಸೋಕ್ ಮಾಡಿ ಈ ಥರ ಮಾಡ್ತಾಯಿದ್ದೀನಿ. ಆಲ್ರೆಡಿ ತುಂಬ ದಿನದಿಂದ ಮಾಡ್ತಾಯಿದ್ದೀನಿ. ಏನಂದರೆ ಒಂದೇ ಕಡೆ ಇದ್ದರೆ ಇರ್ಬೋದು, ಈ ಹಬ್ಬ ಗಿಬ್ಬ ಅದು ಇದು ಬಂದರೆ ಮತ್ತು ಎಲ್ಲಾದರೂ ಹೋದರೆ ಬಂದರೆ ಅದು ಏನು ರೆಗ್ಯುಲರಾಗಿ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾ ಅಲ್ಲಿ ಏನು ಜಾಸ್ತಿ ಅಷ್ಟೊಂದೇನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಹೋಗಿದ್ದು ಹೋಗಿದ್ದ ಕಡೆ ಒಂದೊಂದ್ಸರಿ ಏನಾಗ್ಬಿಡುತ್ತೆ ಅಂದರೆ, ಹ್ಞೂ ಬೆಳಿಗ್ಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀವಿ ಗೈಸ್ ಇವತ್ತು. ಏನು ಗಣೇಶ ಮೇಳದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಅದು ಬೆಳಗ್ಗೆಯಿಂದ ಅಪ್ಲೋಡ್ ತಗೊಳ್ತೈತೆ ತಗೊಳ್ತೈತೆ ತಗೊಳ್ತೈತೆ, ಸಿಕ್ಕಾಬಟ್ಟೆ ಲೇಟು. ಎಷ್ಟು ಅವರ್ ತಗೋತೈತೆ ಅಂದರೆ ಹ್ಞೂ ಆಗ್ತಾನೆ ಇಲ್ಲ ಹಂಗೆ. ಎಷ್ಟು ಪರ್ಸೆಂಟ್ ಇಷ್ಟು ಪರ್ಸೆಂಟ್ ಇಷ್ಟು ಪರ್ಸೆಂಟ್ ಇನ್ನೂ ಹಂಗೇನೆ ತಿರುಗ್ತೈತೆ, ಕಂಪ್ಲೀಟ್ ಆಗ್ತಲ್ಲ, ಸಖತ್ತು ಟೈಮ್ ತಗೊಳ್ತು. ಅದಾದ ಬೇರೆ ಒಂದೊಂದ್ಸರಿ ಏನು ಮಾಡುತ್ತೆ, ವೀಡಿಯೋ ಎಲ್ಲ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಕೊಡ್ಬೇಕಾದ್ರೂ ಕೂಡ ಅದೇ ಥರ ತಗೊಳ್ತು. ನಿನ್ನೆ ನೈಟು ಹಂಗೆ ಒಂದು ಟೂ ಅವರ್ಸ್ ತಗೊಂಡೈತೆ ಆ ವೀಡಿಯೋ ಎಡಿಟ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ. ಬೆಳಗ್ಗೆ ಅಪ್ಲೋಡ್ ಮಾಡಬೇಕಾದ್ರೂ ಅಷ್ಟೇ ಟೈಮ್ ತಗೊಂಡಿದೆ, ಸಿಕ್ಕಾಪಟ್ಟೆ ಟೈಮ್ ತಗೊಂಡೆ. ಒಂದೊಂದ್ಸರಿ ತಲೆ ಕೆಟ್ಟೋಗ್ಬಿಡುತ್ತೆ. ಆ ವಿಡಿಯೋ ಎಲ್ಲರೂ ನೋಡಿರ್ತೀರ ಅಂದ್ಕೊಂಡಿದ್ದೀನಿ, ಹೋಗಿ ನೋಡಿ. ನೋಡಿಲ್ಲ ಅಂದರೆ ಗಣೇಶ ಮೇಳ ವಿಡಿಯೋ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ನೀವು ಕೂಡ ಹೋಗಿ ವಿಸಿಟ್ ಮಾಡಿ.
ಓಕೆ ಗೈಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. Love you all. Next video ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.